ಕೆಂಪೇಗೌಡರ ದೂರದೃಷ್ಟಿ ಹಾಗೂ ನಗರ ನಿರ್ಮಾಣದ ಕನಸನ್ನು ಮಾದರಿಯಾಗಿಸಿಕೊಂಡು ಹನೂರು ಪಟ್ಟಣ ಮತ್ತು ಕ್ಷೇತ್ರವನ್ನು ಎಲ್ಲರ ಸಹಕಾರದೊಂದಿಗೆ ಅಭಿವೃದ್ಧಿಗೊಳಿಸೋಣ ಎಂದು ಹನೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಎಂಆರ್ ಮಂಜುನಾಥ್ ತಿಳಿಸಿದರು. ಪಟ್ಟಣದ ಲೋಕೋಪಯೋಗಿ ಇಲಾಖೆ ವಸತಿ ಗೃಹದಲ್ಲಿ ಹನೂರು ತಾಲೂಕು ಆಡಳಿತ ಮತ್ತು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಆಯೋಜಿಸಿದ್ದ ನಾಡಪ್ರಭು ಕೆಂಪೇಗೌಡರ 515ನೇ ಜಯಂತಿ ಆಚರಣೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಬೆಂಗಳೂರು ನಿರ್ಮಾಣ ನಾಡಿನ ಅಭಿವೃದ್ಧಿಗೆ ಮಾದರಿಯಾಗಿದೆ. ಅವರ ತತ್ವ ಆದರ್ಶಗಳು ಇಂದಿಗೂ ಅನುಕರಣೀಯವಾಗಿವೆ. ಕೆಂಪೇಗೌಡರು ಕಟ್ಟಿದ ಬೆಂಗಳೂರು ಇಂದು ವಿಶ್ವ ಮಟ್ಟದಲ್ಲಿ ಗುರುತಿಸಿಕೊಳ್ಳುತ್ತಿದೆ. ಬೆಂಗಳೂರು ಅಭಿವೃದ್ಧಿಗೆ ಅಗತ್ಯವಿರುವ ಮೂಲಭೂತ ಸೌಕರ್ಯಗಳನ್ನು ನಿರ್ಮಾಣ ಮಾಡಿ ನಗರದ ಸುತ್ತ ಕೆರೆ ಕಟ್ಟೆ, ಗುಡಿ ಗೋಪುರಗಳನ್ನು ನಿರ್ಮಿಸಿ ಅಭಿವೃದ್ಧಿಪಡಿಸಿದ್ದರು. ಇಂದು ರಾಜ್ಯದ 40% ಆದಾಯ ಬೆಂಗಳೂರಿನಿಂದ ಸಂಗ್ರಹವಾಗುತ್ತಿದೆ. ಇದನ್ನು ಗಮನಿಸಿದರೆ ಕೆಂಪೇಗೌಡರ ಆರ್ಥಿಕ ಅಭಿವೃದ್ಧಿಯ ಕನಸು ಅರ್ಥವಾಗುತ್ತದೆ. ಆದ್ದರಿಂದ ಕೆಂಪೇಗೌಡರ ಜಯಂತಿಯನ್ನು ನಾಡಿನಾದ್ಯಂತ ಹೆಮ್ಮೆಯಿಂದ ಅರ್ಥಪೂರ್ಣವಾಗಿ ಆಚರಿಸುವ ಅಗತ್ಯವಿದೆ. ಅವರ ಚಿಂತನೆಗಳು ಹಾಗೂ ಕಾರ್ಯವೈಖರಿಗಳು ನಮ್ಮೆಲ್ಲರಿಗೂ ಸ್ಫೂರ್ತಿದಾಯಕವಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿದ್ದ ಶ್ರೀನಿವಾಸ್ ನಾಯ್ಡುರವರು ಕೆಂಪೇಗೌಡರ ಹುಟ್ಟು, ಬೆಳವಣಿಗೆ ಮತ್ತು ಸಾಧನೆ ಬಗ್ಗೆ ವಿವರವಾಗಿ ತಿಳಿಸಿಕೊಟ್ಟರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿ ಗುರುಪ್ರಸಾದ್, ಉಪ ತಹಸೀಲ್ದಾರ್ ಧನಂಜಯ್, ಶಿಕ್ಷಣಾಧಿಕಾರಿ ಮಹೇಶ್, ತಾಲೂಕು ಸಹಾಯಕ ನಿರ್ದೇಶಕ ರವೀಂದ್ರ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಮುಖಂಡರು ಭಾಗವಹಿಸಿದ್ದರು.
ಏನು ನಾವು ಬೆಂಗಳೂರನ್ನು ಕರೀತಿದ್ದೇವೆ. ಇವತ್ತು ಇಡೀ ರಾಜ್ಯಕ್ಕೆ ಬೆಂಗಳೂರು 35ರಿಂದ 40%ಕ್ಕಿಂತ ಹೆಚ್ಚು ಆದಾಯ, ಬಹುಶಃ ನಾವು ಹೇಳಲಿಕ್ಕೆ ಹೋದರೆ ಇನ್ನೂ ಹೆಚ್ಚಿದೆ. ಆ ಥರದಲ್ಲಿ ಇವತ್ತು ನಾವು ಇಡೀ ರಾಜ್ಯನ ನಾವು ಸುಧಾರಿಸ್ತಾ ಇದ್ದೇವೆ ಇಡೀ ಬೆಂಗಳೂರಿಂದ. ಇಂಥ ಒಂದು ಕನಸನ್ನು ಅವರು ನನಸು ಮಾಡ್ತಕ್ಕಂಥ ಒಂದು ಕೆಂಪೇಗೌಡರು ಇವತ್ತು ಅವರ ಒಂದು ಜಯಂತಿನ ನಾವು ಹೆಮ್ಮೆಯಿಂದ ಆಚರಿಸ್ಬೇಕಾಗ್ತದೆ. ಯಾಕೆಂದರೆ ಆ ಒಂದು ಕನಸು ಬಹುಶಃ ಅವರ ಆ ಒಂದು ಕೆಲಸ ಮಾಡದೆ ಹೋಗಿದ್ರೆ ನಾವಿನ್ನೂ ಎಲ್ಲಿರ್ತಿದ್ವೋ ಅನ್ನೋ ಒಂದು ವಿಚಾರ. ಇವತ್ತು ಏನು ಬೆಂಗಳೂರಲ್ಲಿ ರಾಜಧಾನಿಯಾಗಿ ಇವತ್ತೆಲ್ಲ ಒಂದು ತೀರ್ಮಾನಗಳು ಆಗ್ತಾ ಇದೆ, ಇಡೀ ರಾಜ್ಯಾದ್ಯಂತ ಒಂದು ಅಭಿವೃದ್ಧಿಗೆ ಒಂದು ಮುನ್ನಡೆ ಆಗ್ತಾ ಇದೆ. ಇಂಥ ಒಂದು ವಿಚಾರವಾಗಿ ಅವರು ಕಂಡಂಥ ಕೆಲವೆಲ್ಲ ಇವತ್ತೇನು ಕೆರೆಗಳಿರ್ಬೋದು ಅಥವಾ ಇನ್ನೂ ಭಾಳಷ್ಟು ಅವರ ಅಭಿವೃದ್ಧಿ ಆಗಿನ ಕಾಲಕ್ಕೆ ಮಾಡಿದ್ದಾರೆ. ಸಾಕಷ್ಟು ಶ್ರಮ ವಹಿಸಿ ಇವತ್ತು ಆ ಒಂದು ವಿಚಾರನ ನಾವೆಲ್ಲರೂ ಸಹ ಒಂದು ಮಾದರಿಯಾಗಿ ತಗೊಂಡು ಇತರೆ ನಗರಗಳಲ್ಲೂ ಮತ್ತು ಎಲ್ಲ ಕಡೆಯೂ ಅದನ್ನು ಬೆಳೆಸುವಂಥ ಒಂದು ಕೆಲಸ ನಾವು ಅವರು ಏನು ಕನಸು ಕಂಡಿದ್ರು ಅದನ್ನು ಎಲ್ಲ ಒಂದು ಜಿಲ್ಲೆಗಳಲ್ಲಿ ಎಲ್ಲ ನಗರಗಳಲ್ಲಿ ನಾವು ವಿಸ್ತರಿಸಿದ್ರೆ ಬಹುಶಃ ಅದು ಒಂದು ಒಳ್ಳೆಯದಾಗತ್ತೆ. ಎಲ್ಲರೂ ಒಂದು ಆರ್ಥಿಕವಾಗಿ ಮುನ್ನಡೆಯಲಿಕ್ಕೆ ಅವಕಾಶ ಆಗುತ್ತೆ. ಇಂಥ ಒಂದು ಕೆಲಸನ ನಾವೆಲ್ಲರೂ ಸೇರಿ ನಾವು ಪ್ರಯತ್ನ ಮಾಡಬೇಕು. ಎಸ್ಪೆಷಲಿ ನಾವೀಗ ಏನು ಹನೂರು ಭಾಗದಲ್ಲಿ ನಾವು ಸಾಕಷ್ಟು ಒಂದು ಮೂಲೆಯಲ್ಲಿದ್ದೀವಿ. ಇದನ್ನು ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಸಾಕಷ್ಟು ಇನ್ನೂ ನಿಮ್ಮ ಮನಸ್ಸಲ್ಲಿ ನಿಮ್ಮಗಳಲ್ಲಿ ಏನಾದ್ರು ವಿಚಾರ ಇದ್ದರೆ ಇಂಥ ಒಂದು ಸುಸಂದರ್ಭ ಬಹುಶಃ ನನಗೂ ಏನು ನನ್ನ ಒಂದು ಆಲೋಚನೆ ಇದೆ, ಅದನ್ನು ನಿಮ್ಮೆಲ್ಲರ ಒಂದು ಸಹಕಾರ ಜೊತೆಗೆ ನಾವು ಅವರನ್ನು ಒಂದು ಮಾದರಿಯಾಗಿ ಇಟ್ಕೊಂಡು ನಮ್ಮ ಒಂದು ನಗರವನ್ನು ಇನ್ನಷ್ಟು ಅಭಿವೃದ್ಧಿಗೊಳಿಸಿ ಈ ಭಾಗದ ಒಂದು ರೈತರಿಗೆ ಮತ್ತು ಇಲ್ಲಿ ವಾಸ ಮಾಡ್ತಕ್ಕಂಥ ಎಲ್ಲ ರೈತಾಪಿ ವರ್ಗಕ್ಕೆ ಮತ್ತು ಎಲ್ರಿಗೂ ಒಂದು ಅನುಕೂಲಕರವಾದ ಒಂದು ಏನು ಮೂಲಭೂತ ಸೌಕರ್ಯ ಇರ್ಬೋದು, ಪ್ರತಿಯೊಂದನ್ನು ನಾವು ಒದಗಿಸುವಂಥ ಕೆಲಸನ ನಾವು ಕಲ್ಪಿಸ್ಬೇಕು. ಕಲ್ಪಿಸುವಂಥ ಕೆಲಸ ನಾವು ಎಲ್ಲರೂ ಸೇರಿ ಮಾಡಬೇಕು ಅನ್ನೋ ಒಂದು ಮಾತನ್ನು ಈ ಒಂದು ಏನು ಈ ಜಯಂತಿ ಇವರೇ ನಮಗೆ ಒಂದು ಪ್ರೇರಣೆತರಾಗಿ ನಾವೆಲ್ಲರೂ ಕೆಲಸ ಮಾಡಬೇಕಂತೇಳಿ ನಾನು ಈ ಒಂದು ಸಂದರ್ಭದಲ್ಲಿ ಇವರ ಒಂದು ಜಯಂತಿನ ನಾವು ಬಹಳ ಇನ್ನೂ ಬಹುಶಃ ವಿಜೃಂಭಣೆಯಿಂದ ಇನ್ನೊಂದು ದಿವಸ ಏನೋ ಡೇಟ್ ಕೊಡ್ತಿದ್ದಾರೆ. ಇವತ್ತು ಎಲ್ಲರೂ ಚೆನ್ನಾಗಿ ಮಾಡೋರಿದ್ದಾರೆ. ಬಟ್ ಇವತ್ತು ಸರಳವಾಗಿ ಇವತ್ತಿನ ದಿವಸ ನಾವು ಸಾಂಕೇತಿಕವಾಗಿ ನಾವು ಮಾಡ್ತಾ ಇದ್ದೇವೆ. ಅದಕ್ಕೆಲ್ಲದಕ್ಕೂ ಏನೇ ಒಂದು ಒಂದು ಕಾರ್ಯಕ್ರಮ ಆಯೋಜಿಸಿದ್ರೆ ಅದಕ್ಕೆಲ್ಲ ನನ್ನ ಸಹಕಾರ ನಿಮ್ಮ ಜೊತೆಲಿ ಇರ್ತೇನೆ. ಅದಕ್ಕೇನು ಬೇಕು ಸಹಕಾರ ಜೊತೆ ಮಾಡ್ತಾ ಅದಕ್ಕೆ ಮುಂದೆ ಈ ಒಂದು ಜಯಂತಿಯನ್ನು ಒಂದು ಇನ್ನೂ ಅರ್ಥಪೂರ್ಣವಾಗಿ ಆಚರಣೆ ಮಾಡೋಣ. ಅವರ ಆದರ್ಶಗಳನ್ನು ನಾವು ರೂಢಿಸ್ಕೊಂಡು ನಮ್ಮ ಒಂದು ಭಾಗದಲ್ಲಿ ನಾವಿಲ್ಲಿ ಏನು ಇನ್ನೆಚ್ಚು ಜನರಿಗೆ ಅನುಕೂಲ ಮಾಡಲಿಕ್ಕೆ ಸಾಧ್ಯ ಅಥವಾ ಜನರು ಎಲ್ಲರೂ ಸೇರಿ ನಾವು ಒಂದು ಒಳ್ಳೆ ನಗರವನ್ನು ಕಟ್ಟಿ ಎಲ್ಲರೂ ಒಂದು ಸಹಬಾಳ್ವೆ ಜೊತೆ ಎಲ್ಲರೂ ಚೆನ್ನಾಗಿ ಬದುಕುವಂಥ ಒಂದು ವಾತಾವರಣ ಮಾಡೋಣ ಅಂತ ಮಾತನ್ನು ಹೇಳ್ತಾ ಇವತ್ತು ಈ ಒಂದು ನನಗೆ ಈ ಒಂದು ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ಜಯಂತಿಗೆ ಭಾಗವಹಿಸಿ ಒಂದು ನಾಲ್ಕು ಮಾತು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.